ನಮಸ್ತೆ ಸ್ನೇಹಿತರೆ, ಚಿಯಾ ಬೀಜಗಳನ್ನು ಒಣಗಿಸಿ ನೇರವಾಗಿ ಸೇವಿಸುವುದು ಅಪಾಯಕಾರಿ. ಈ ಬೀಜಗಳು ಅವುಗಳ ತೂಕಕ್ಕಿಂತ ಹತ್ತರಿಂದ ಇಪ್ಪತ್ತೇಳು ಪಟ್ಟು ದ್ರವವನ್ನು ಹೀರಿಕೊಳ್ಳುತ್ತವೆ. ನಿಮ್ಮ ಗಂಟಲಿನಲ್ಲಿ ಅವು ಊದಿಕೊಳ್ಳಬಹುದು ಮತ್ತು ಉಸಿರುಗಟ್ಟುವಿಕೆಗೆ ಕಾರಣವಾಗಬಹುದು ಅಥವಾ ಆಸ್ಪತ್ರೆಯಿಂದ ತೆಗೆದುಹಾಕುವ ಅಗತ್ಯವೂ ಇರುತ್ತದೆ. ಇದನ್ನು ಸರಿಪಡಿಸಿ ತಿನ್ನುವುದು ಹೇಗೆ? ಪುಡ್ಡಿಂಗ್ಗಾಗಿ ಚಿಯಾವನ್ನು ಯಾವಾಗಲೂ ನೀರಿನಲ್ಲಿ ಅಥವಾ ಇತರ ದ್ರವದಲ್ಲಿ ಕನಿಷ್ಠ ಮೂವತ್ತು ನಿಮಿಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಮೊದಲೇ ನೆನೆಸಿಡಿ. ಇದು ಸುರಕ್ಷಿತ ಮತ್ತು ಜೀರ್ಣವಾಗುವ ಸೌಮ್ಯವಾದ ಜೆಲ್ಲನ್ನು ರೂಪಿಸುತ್ತದೆ. ಚಿಯಾ ಬೀಜಗಳನ್ನು ಸಂಕ್ಷಿಪ್ತವಾಗಿ ತೊಳೆಯುವುದು ಅಥವಾ ಸಾಕಷ್ಟು ನೆನೆಸುವ ಸಮಯವಿಲ್ಲದೆ ಮಿಶ್ರಣ ಮಾಡುವುದರಿಂದ ಒರಟಾದ, ಜೀರ್ಣಿಸಿಕೊಳ್ಳಲು ಕಷ್ಟಕರವಾದ ಪುಡ್ಡಿಂಗ್ ಅಥವಾ ಮಿಶ್ರಣಗಳು ಉಂಟಾಗಬಹುದು. ಇದನ್ನು ಸರಿಪಡಿಸಿ ತಿನ್ನುವುದು ಹೇಗೆ? ದ್ರವ ಬೀಜ ಅನುಪಾತವನ್ನು ಅನುಸರಿಸಿ. ಕಾಲು ಕಪ್ ಚಿಯಾಗೆ ಒಂದು ಕಪ್ ದ್ರವದಂತೆ ಬೆರೆಸಿ. ನಂತರ ಕೆಲವು ಗಂಟೆಗಳ ಕಾಲ ಅಥವಾ ರಾತ್ರಿ ಇಡೀ ರೆಫ್ರಿಜರೇಟರ್ನಲ್ಲಿಡಿ. ನೀವು ತಿನ್ನಲು ಸಿದ್ಧವಾಗಿರುವ ರೇಷ್ಮೆಯಂತಹ ಪುಡ್ಡಿಂಗನ್ನು ಹೊಂದಿದ್ದೀರಿ ಎಂದು ಅರ್ಥ. ಚಿಯಾ ಬೀಜಗಳಲ್ಲಿ ಫೈಬರ್ ಅಧಿಕವಾಗಿದೆ. ಊಟದ ಸಮಯದಲ್ಲಿ ಚಮಚಗಳಷ್ಟು ಚಿಯಾವನ್ನು ಸೇರಿಸುವುದರಿಂದ ನಿಮ್ಮ ದೇಹವು ಫೈಬರ್ನಿಂದ ತುಂಬಿಹೋಗುವುದು. ಇದು ನಿಮ್ಮನ್ನು ಉಬ್ಬುವಂತೆ ಮಾಡುತ್ತದೆ. ಮಲಬದ್ಧತೆಗೆ ಪರಿಹಾರಗಳು ಎಂದು ಗೂಗಲ್ನಲ್ಲಿ ಹುಡುಕುತ್ತದೆ. ಇದನ್ನು ಸರಿಪಡಿಸಿ ತಿನ್ನುವುದು ಹೇಗೆ? ದಿನಕ್ಕೆ ಕೇವಲ ಒಂದು ಚಮಚದಿಂದ ಪ್ರಾರಂಭಿಸಿ. ನಿಮ್ಮ ಕರುಳು ನಾರಿಗೆ ಒಗ್ಗಿಕೊಂಡಂತೆ ಕ್ರಮೇಣ ಹೆಚ್ಚಿಸಿ. ನೀರನ್ನು ಮರೆಯಬೇಡಿ. ಚಿಯಾ ಬೀಜಗಳು ನೀರನ್ನು ಹೀರಿಕೊಳ್ಳುತ್ತವೆ. ಅದರಲ್ಲಿ ಬಹಳಷ್ಟು ನೆನೆಸಿದ ಬೀಜಗಳಿಗೂ ಹೆಚ್ಚುವರಿ ನೀರು ಬೇಕಾಗುತ್ತದೆ. ಜೀರ್ಣಕ್ರಿಯೆಯ ಸಮಯದಲ್ಲಿ ಅವುಗಳ ನಾರು ದ್ರವಗಳನ್ನು ಎಳೆಯುತ್ತದೆ. ಆದ್ದರಿಂದ ಸಾಕಷ್ಟು ಜಲಸಂಚಯನವಿಲ್ಲದೆ ನೀವು ಉಬ್ಬಿಕೊಳ್ಳುವುದು ಅಥವಾ ಕೆಟ್ಟದಾಗಬಹುದು. ಇದನ್ನು ಸರಿಪಡಿಸುವುದು ಹೇಗೆ? ಸಾಕಷ್ಟು ದ್ರವಗಳನ್ನು ಕುಡಿಯಿರಿ. ಎಲ್ಲ ನಂತರ ಫೈಬರನ್ನು ಹೆಚ್ಚಿಸುವಾಗ ನೀರನ್ನು ಏಕೆ ಬಿಡಬೇಕು? ಸರಿಯಾದ ಜಲಸಂಚಯನವು ಜೀರ್ಣಕಾರಿ ತೊಂದರೆಗಳನ್ನು ತಡೆಯುತ್ತದೆ ಮತ್ತು ಚಿಯಾ ಸರಾಗವಾಗಿ ಚಲಿಸುವಂತೆ ಮಾಡುತ್ತದೆ. ಚಿಯಾವನ್ನು ಇತರ ಹೆಚ್ಚಿನ ಫೈಬರ್ ಆಹಾರಗಳೊಂದಿಗೆ, ಎಂದರೆ ಓಟ್ಸ್, ಸೇಬುಗಳು ಅಥವಾ ಫೈಟಿಕ್ ಆಸಿಡ್ ಆಹಾರಗಳೊಂದಿಗೆ ಅಥವಾ ಬೀಜಗಳು ಅಥವಾ ದ್ವಿದಳ ಧಾನ್ಯಗಳು ಬೆರೆಸುವುದರಿಂದ ಜೀರ್ಣಕ್ರಿಯೆಯನ್ನು ಓವರ್ಲೋಡ್ ಮಾಡಬಹುದು ಮತ್ತು ಖನಿಜ ಹೀರಿಕೊಳ್ಳುವಿಕೆಯನ್ನು ಕಡಿಮೆ ಮಾಡಬಹುದು. ಇದನ್ನು ಸರಿಪಡಿಸುವುದು ಹೇಗೆ? ಆಕ್ಸಲೇಟ್ಗಳನ್ನು ಬಂಧಿಸಲು ಸಹಾಯ ಮಾಡಲು ಹೆಚ್ಚಿನ ಫೈಬರ್ ಮೂಲಗಳನ್ನು ಬೇರ್ಪಡಿಸಿ ಅಥವಾ ಚಿಯಾವನ್ನು ಕ್ಯಾಲ್ಸಿಯಂ ಭರಿತ ಆಹಾರಗಳೊಂದಿಗೆ ಜೋಡಿಸಿ ಅಥವಾ ಅವುಗಳನ್ನು ಪ್ರತ್ಯೇಕವಾಗಿ ಆನಂದಿಸಿ.
ಚಿಯಾದಲ್ಲಿರುವ ನಾರು ರಕ್ತದಲ್ಲಿನ ಸಕ್ಕರೆ ಅಥವಾ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಇದು ರಕ್ತ ತೆಳುಗೊಳಿಸಲು ಔಷಧಿಗಳ ಮೇಲೂ ಪರಿಣಾಮ ಬೀರಬಹುದು ಮತ್ತು ಅದರ ಎ ಎಲ್ ಎ ಅಂಶದಿಂದಾಗಿ ರಕ್ತವನ್ನು ತೆಳುಗೊಳಿಸಬಹುದು. ಇದು ಹಲವರಿಗೆ ಉತ್ತಮ, ಆದರೆ ನೀವು ಅವುಗಳಿಗೆ ಔಷಧಿಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ಅದು ಪರಿಣಾಮಗಳನ್ನು ವರ್ಧಿಸಬಹುದು. ಚಿಯಾದಲ್ಲಿ ಆಕ್ಸಲೇಟ್ಗಳು ಕೂಡ ಅಧಿಕವಾಗಿದ್ದು ಮೂತ್ರಪಿಂಡದ ಕಲ್ಲುಗಳಿಗೆ ಗುರಿಯಾಗುವವರಿಗೆ ಇದು ಒಂದು ಕಳವಳಕಾರಿ ಸಂಗತಿ. ಇದನ್ನು ಸರಿಪಡಿಸುವುದು ಹೇಗೆ? ನೀವು ಔಷಧಿಗಳನ್ನು ಅಂದರೆ ರಕ್ತದಲ್ಲಿನ ಸಕ್ಕರೆ, ರಕ್ತದೊತ್ತಡ, ಹೆಪ್ಪುರೋಧಕಗಳು ತೆಗೆದುಕೊಳ್ಳುತ್ತಿದ್ದರೆ ಅಥವಾ ಮೂತ್ರಪಿಂಡದ ಸಮಸ್ಯೆಗಳಿದ್ದರೆ ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ. ಮಿತವಾಗಿರುವುದು ಮುಖ್ಯ. ದಿನಕ್ಕೆ ಒಂದರಿಂದ ಎರಡು ಚಮಚ ಸಾಮಾನ್ಯವಾಗಿ ಸುರಕ್ಷಿತವಾಗಿದೆ. ಚಿಯಾ ಶಕ್ತಿಶಾಲಿ ಪೋಷಕಾಂಶಗಳಿಂದ ಕೂಡಿದ ಬೀಜಗಳು, ಆದರೆ ಎಲ್ಲವೂ ಅಲ್ಲ. ನೀವು ಕೇವಲ ಬೀಜಗಳಿಂದ ನಿಮ್ಮ ಆಹಾರವನ್ನು ಮುಚ್ಚಿಹಾಕಲು ಸಾಧ್ಯವಿಲ್ಲ ಮತ್ತು ಸಂಪೂರ್ಣ ಪೋಷಣೆಯನ್ನು ನಿರೀಕ್ಷಿಸಬಹುದು. ಸಂಪೂರ್ಣ ಒಣ ಚಿಯಾ ಬೀಜಗಳನ್ನು ಮಾತ್ರ ಅವಲಂಬಿಸುವುದರಿಂದ ಒಟ್ಟಾರೆ ಪೋಷಕಾಂಶಗಳ ಲಭ್ಯತೆಯನ್ನು ಕಡಿಮೆ ಮಾಡಬಹುದು ಮತ್ತು ಸರಿಯಾದ ಜೀರ್ಣಕ್ರಿಯೆಗೆ ಅಡ್ಡಿಯಾಗಬಹುದು. ಮತ್ತು ಸೌಮ್ಯ ಪುನರಾವರ್ತಿತ ಬಳಕೆ, ಉದಾಹರಣೆಗೆ ಪ್ರತಿದಿನ ಒಣ ಗ್ರಾನೋಲವನ್ನು ಸೇರಿಸುವುದು, ಅವುಗಳ ಪ್ರಯೋಜನಗಳು ಹೀರಿಕೊಳ್ಳುವಿಕೆ ಮತ್ತು ಪಾಕಶಾಲೆಯ ಸಾಮರ್ಥ್ಯವನ್ನು ಮಿತಿಗೊಳಿಸಬಹುದು. ಇದನ್ನು ಸರಿಪಡಿಸುವುದು ಹೇಗೆ? ಹಣ್ಣುಗಳು, ತರಕಾರಿಗಳು, ಕಡಿಮೆ ಕೊಬ್ಬಿನ ಪ್ರೋಟೀನ್ಗಳು ಮತ್ತು ಪೌಷ್ಟಿಕ ಧಾನ್ಯಗಳಿಂದ ತುಂಬಿದ ಸಮತೋಲಿತ ಆರೋಗ್ಯಕರ ಆಹಾರದ ಭಾಗವಾಗಿ ಚಿಯಾ ಬೀಜಗಳನ್ನು ಬಳಸಿ. ತ್ವರಿತ ಪರಿಹಾರ ಅಥವಾ ಸುಲಭವಾದ ಮಾರ್ಗವಲ್ಲ. ಉತ್ತಮ ಒಟ್ಟಾರೆ ಪೋಷಕಾಂಶ ಹೀರಿಕೊಳ್ಳುವಿಕೆಗಾಗಿ ನೆಲದ ಚಿಯಾವನ್ನು ಬಳಸಲು ಪ್ರಯತ್ನಿಸಿ ಅಥವಾ ವೈವಿಧ್ಯತೆ, ವಿನ್ಯಾಸ ಮತ್ತು ಸುಲಭಕ್ಕಾಗಿ ದೈನಂದಿನ ಊಟದಲ್ಲಿ ನೆನೆಸಿದ ಚಿಯಾವನ್ನು ನೀವು ಚಿಂತನಾಶೀಲವಾಗಿ ಸೇರಿಸಿ. ಸೇವಿಸುವ ಮೊದಲು ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ಅಥವಾ ರಾತ್ರಿ ಇಡೀ ನೆನೆಸಿಡಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.